ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕೈ ಸರ್ಕಾರದ ಬುಡವನ್ನ ಅಲುಗಿಸುವಂತಹ ಸಾಕ್ಷಿ. ಆಡಿಯೋ ಬ್ಲಾಸ್ಟ್ ಆಗಿ ಈಗ ಸಂಚಲನ ಸೃಷ್ಟಿಯಾಗಿದೆ. ಕೈಗೆ ಬಹಳ ದೊಡ್ಡ ಆಘಾತ ಇದು. ಏನ್ ಹಾಗಾದ್ರೆ ಸರ್ಕಾರದ ಬಹುದೊಡ್ಡ ಸೀಕ್ರೆಟ್ ಅನ್ನ ಕಾಂಗ್ರೆಸ್ಸೇ ತೆರೆದಿಟ್ಟಿರೋದು. ಕಾಂಗ್ರೆಸ್ ಸರ್ಕಾರದ ಬಹುದೊಡ್ಡ ಸೀಕ್ರೆಟ್ ಅನ್ನ ಬೇರೆ ಯಾರೂ ಅಲ್ಲ, ಕಾಂಗ್ರೆಸ್ನ ನಾಯಕರೇ ಈಗ ಬೀದಿಯಲ್ಲಿಟ್ಟಿರೋದು. ಪ್ರತಿಪಕ್ಷಗಳಿಗೆ ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ಮತ್ತೊಂದು ಮಹಾಮುಖಭಂಗ ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಏನದು ಸ್ಫೋಟಕ ಆಡಿಯೋ? ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಅವ್ರಿಗೆ ಬಹುದೊಡ್ಡ ಶಾಕ್ ಒಂದು ಎದುರಾಗಿದೆ. ಅವರ ಅತ್ಯಾಪ್ತರೇ ತಿರುಗಿ ಬಿದ್ದಿದ್ದೆಲ್ಲ ನೋಡಿದ್ದೀವಿ ನಾವು. ಗ್ಯಾರಂಟಿ ಟೆನ್ಷನ್ನು, ಗ್ಯಾರಂಟಿ ಎಫೆಕ್ಟು, ಅಭಿವೃದ್ಧಿ ಇಲ್ಲ, ಗ್ಯಾರಂಟಿಯಿಂದಾಗಿ ಸರ್ಕಾರ ಮಕಾಡೆ ಮಲಗಿಬಿಟ್ಟಿದೆ, ಗ್ಯಾರಂಟಿ ನಮ್ಮನ್ನು ಮಲಗಿಸಿದೆ, ಇದೆಲ್ಲ ಮಾತಾಡಿದ್ ನೋಡಿದ್ವಿ. ಆದ್ರೆ ಈಗ ಸರ್ಕಾರದ ಸೀಕ್ರೆಟ್ ಅನ್ನ, ಬಹುದೊಡ್ಡ ತಪ್ಪು ಮತ್ತು ಅಕ್ರಮ ಮಿಸ್ಟೇಕ್ ಅನ್ನ ಕಾಂಗ್ರೆಸ್ ನಾಯಕರೇ, ಅದರಲ್ಲೂ Siddaramaiah ಆಪ್ತ ವಲಯದ ಕಾಂಗ್ರೆಸ್ ನಾಯಕರೇ ಈಗ ಸ್ಫೋಟಿಸಿದ್ದಾರೆ. ಆಡಿಯೋ ಸಮೇತ ಈಗ ಕೈಗೆ ಆಘಾತ ಎದುರಾಗಿದೆ. Basavaraj Rayareddy ಅವರು ಅವತ್ತು ಭ್ರಷ್ಟಾಚಾರ ಅತಿ ಹೆಚ್ಚಿದೆ ಅಂತ ಹೇಳಿದ್ದನ್ನು ನೋಡಿದ್ವಿ ನಾವು. ನಮ್ಮ ಅವಧಿಯಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರ ಇದೆ ಅಂತ ಮಾತನಾಡಿದ್ದು, ಭ್ರಷ್ಟಾಚಾರದ ಆರೋಪ ಬಂದು ಕೈ ಕೈ ಹಿಸುಕಿಕೊಳ್ಳುವಂತಾಯ್ತು. ಅದಾದ್ಮೇಲೆ ಏನಾದರೂ ಸಮಜಾಯಿಷಿ ಕೊಡ್ಲಿ, ಆದಷ್ಟು ಡ್ಯಾಮೇಜ್ ಅಂತೂ ಆಗೇ ಬಿಡುತ್ತೆ. ಈಗ ನೋಡಿದ್ರೆ ಕಾಂಗ್ರೆಸ್ನ ಶಾಸಕರು ಆ ಭ್ರಷ್ಟಾಚಾರಕ್ಕೆ ಸಾಕ್ಷಿಯನ್ನು ಕೊಟ್ಟು ಟೈಟ್ ಸ್ಲ್ಯಾಪ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಕಾಂಗ್ರೆಸ್ ಶಾಸಕರೇ, ಅಚ್ಚರಿ ಆಗಬಹುದು ನಿಮಗೆ. ಡೀಟೇಲ್ಸ್ ಅನ್ನ ವಿತ್ ಆಡಿಯೋ, ಯಾವ ಆಡಿಯೋ ವೈರಲ್ ಆಗಿದೆಯಲ್ಲ ಆಡಿಯೋ ಸಮೇತ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸರ್ಕಾರವೇ ಶೇಕ್ ಆಗುವಂತಹ ಸೀಕ್ರೆಟ್ ಇವ್ರು ಹೇಳಿರೋದು. ಎಸ್ ವೀಕ್ಷಕರೇ, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಅಂತ Basavaraj Rayareddy ಅವರು ಆ ಅರ್ಥದ ಮಾತುಗಳನ್ನು ಆಡಿದ್ದು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಯಿತು ಮತ್ತು ಬಿಜೆಪಿಗೆ ಅಸ್ತ್ರ ಆಗಿತ್ತಲ್ವ. ಈಗ ಬಿ ಆರ್ ಪಾಟೀಲ್ರು ಬಿ ಆರ್ ಪಾಟೀಲ್ರು ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಶಾಸಕರು. ಅವರು ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದಾರೆ. ಬೇಜಾರು ಮಾಡಿಕೊಂಡು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಎಲ್ಲ ಆಗಿದೆ ಅಲ್ವಾ. ಆದ್ರೆ ಈಗ ಸತ್ಯ ಹೊರಗಿಟ್ಟಿದ್ದಾರೆ ನೋಡಿ. ಒಂದೊಂದು ಮನೆ ಕೂಡ ಹಣ ಕೊಟ್ರಷ್ಟೇ ಕೊಡ್ತಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಣ ಕೊಟ್ರಷ್ಟೇ ಆ ಮನೆಯನ್ನ ಸ್ಯಾಂಕ್ಷನ್ ಮಾಡ್ಲಾಗ್ತಿದೆ.
ಇಲ್ಲದವ್ರಿಗಿಲ್ಲ. ಯಾವ ಊರಲ್ಲಿ ಎಷ್ಟೆಷ್ಟು ಮನೆಗಳನ್ನ ದುಡ್ಡಿಗೆ ಕೊಡಲಾಗಿದೆ, ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಯಾವ ರೀತಿ ಅಕ್ರಮ ಆಗಿದೆ, ಎಷ್ಟು ಅಕ್ರಮ ಆಗಿದೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರ ಶೇಕ್ ಮಾಡುವ ಸೀಕ್ರೆಟ್ ನನ್ನ ಬಳಿ ಇದೆ ಅನ್ನೋದನ್ನೂ ಕೂಡ ಹೇಳ್ತಾ ಹೋಗ್ತಾರೆ. ಏನ್ ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ ಕೇಳಿಸ್ತೀವಿ ನೋಡಿ. ಒಂದಿಷ್ಟು ಪ್ರಮುಖ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಬಿಡ್ತೀವಿ. ವಸತಿ ಸಚಿವ ಈಗಾಗಲೇ ಸುಮಾರು ವಿಚಾರಗಳಲ್ಲಿ ಕಾಂಟ್ರವರ್ಸಿಯಲ್ಲಿದ್ದಾರೆ ವಸತಿ ಸಚಿವ Zameer ahamad khan ಅವರು. ಅಂದ್ರೆ ಆರೋಪ ಎದುರಿಸ್ತಾ ಇರ್ತಾರೆ ಆಗಾಗ. ಆ Zameer ahamad khan ಅವರು ಈಗ ಮುಸಲ್ಮಾನರಿಗೆ ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಶನ್ ವಸತಿ ಯೋಜನೆಗಳಲ್ಲಿ ಅಂತ ನಿನ್ನೆ ಅಷ್ಟೇ ಕ್ಯಾಬಿನೆಟ್ ಅಲ್ಲಿ ಆ, ಅಂತಿಮ ಆಯ್ತಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ಚರ್ಚೆಯಲ್ಲಿ ಆಗ್ತಿರೋ ಹೊತ್ತಲ್ಲಿ ನೋಡಿ, ಜಮೀರ್ ಅಹಮದ್ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಅವ್ರಿಗೆ ಕರೆ ಮಾಡಿದ್ರು. B R Patil ರದ್ದು ಅಂತ ಹೇಳಲಾಗಿರುವಂತಹ ಆಡಿಯೋ ಇದು. ಅವ್ರ ಮೊಬೈಲ್ಗೆ ಕರೆ ಮಾಡಿ ಬೇಜಾರು ಮಾಡ್ಕೋತಾರೆ ಬಿ ಆರ್ ಪಾಟೀಲ್ರು. ಆ ಆಡಿಯೋ ರೆಕಾರ್ಡ್ ಆಗಿದೆ, ಅವರೇ ಮಾಡಿರಬಹುದು. ಹಣ ಪಡ್ಕೊಂಡು ಯಾವ ಗ್ರಾಮಕ್ಕೆ ಎಷ್ಟು ಮನೆಗಳನ್ನ ಮಂಜೂರು ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನು ಹಂಚಿಕೊಳ್ತಾರೆ ಅವರು. ಹೌದಾ, ಈ ಮಾಹಿತಿ ನಮಗ್ ಗೊತ್ತಿರ್ಲಿಲ್ಲ, ಆಕ್ಷನ್ ತಗೊಳ್ತೀವಿ ಅವ್ರ ಮೇಲೆ ಅಂತ ಹೇಳ್ತಾರೆ. ನಗ್ತಾರೆ ಇವರು. ಎಲ್ಲಿ ಅಂತ ಕೇಳ್ತಿರಲ್ವಾ, ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಕೇಳಿ, ಎಷ್ಟು ನಂಬರ್ ಕೊಡ್ತೀನಿ ಅಂತ ಆಕ್ರೋಶ ಹೊರಹಾಕಿ ವಿತ್ ಡೀಟೇಲ್ ಆಗಿ ಮಾತಾಡ್ತಾರೆ ಅವರು. ನಾನು ನನ್ನ ಬಳಿ ಇರುವಂತಹ ಎಲ್ಲ ಮಾಹಿತಿಯನ್ನು ಬಹಿರಂಗ ಇಟ್ಟು ಬಿಟ್ರೆ ಮಾಧ್ಯಮದ ಮುಂದೆ ಸರ್ಕಾರವೇ ಶೇಕ್ ಆಗತ್ತೆ. ನನ್ನದೇ ಸರ್ಕಾರ ಅಂತ ಹೇಳ್ಕೊಳ್ಳೋಕೆ ಬೇಜಾರಾಗ್ತಿದೆ ನನಗೆ. ನಮ್ಮದೇ ಪಕ್ಷದ ಸರ್ಕಾರ ಇದೆ, ಆದ್ರೆ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಶನ್ ಇಟ್ಟರೆ ಸರ್ಕಾರವೇ ಶೇಕ್ ಆಗಿ ಹೋಗುತ್ತೆ ಅಂತ ಆಕ್ರೋಶದ ಮಾತುಗಳನ್ನ ಆಡ್ತಾರೆ. ಕೆಲವೊಂದನ್ನು ಹೇಳ್ಕೊಳಕ್ ಆಗ್ತಿಲ್ಲ ಅನ್ನುವಂಥ ಅಸಮಾಧಾನ ಅವರದ್ದು. ಶಾಸಕರು ಎಚ್ಚರಿಕೆ ಕೊಡ್ತಾರೆ, ನನ್ನ ಮಾಹಿತಿ ಹೊರಗಡೆ ಬಿದ್ದರೆ ಈ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಎಚ್ಚರಿಕೆ ಕೊಟ್ಟು ದಬಾಯಿಸ್ತಾರೆ ವಸತಿ ಸಚಿವರ ಆಪ್ತ ಕಾರ್ಯದರ್ಶಿಯನ್ನ. ನೀವೇನು ಗೊತ್ತೇ ಇಲ್ಲ ಅನ್ನೋ ತರ ಮಾತಾಡ್ತಿರಲ್ಲ, ನನಗೆ ಗೊತ್ತಿರೋದು ಹೇಳ ಅಂತ. B R Patil ಅವರು ಸರ್ಫರಾಜ್ ಖಾನ್ ಅವರೊಂದಿಗೆ ಮಾತಾಡಿರುವಂಥ ಮೊಬೈಲ್ ಕರೆಯ ಆಡಿಯೋ ಈಗ ಬ್ಲಾಸ್ಟ್ ಆಗಿದೆ. ಹಣ ನೀಡಿದವ್ರಿಗಷ್ಟೇ ಮನೆ ಹಂಚಿಕೆ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಅಸಮಾಧಾನ ಆಗ್ತಾ ಇದೆ. ಆರಂಭದಲ್ಲೇ ಅಸಮಾಧಾನ ವ್ಯಕ್ತಪಡಿಸಿರ್ತಾರೆ ಅವ್ರು, ನೆನಪಿದೆ ನಮಗೆ ಪತ್ರ ಅದು ಇದು ಅಂತ. ಸರ್ಫರಾಜ್ ಖಾನ್ ಅವರು ಆಮೇಲೆ ಯಾವ ಕ್ಷೇತ್ರದಲ್ಲಿ ಹಿಂಗಾಗಿದೆ ನಮಗೆ ಗೊತ್ತಿಲ್ವಲ್ಲ ಅಂತಾರೆ, ಜೈಲಿಗೆ ಕಳಿಸ್ತೀವಿ ಅವ್ರನ್ನ ಅಂತಾರೆ. ನಗ್ತಾರೆ ಇವರು, ಓ ಗೊತ್ತೇ ಇಲ್ವಾ ನಿಮಗೆ ಅಂತ. ಲೆಕ್ಕ ನೋಡಿ ಅವ್ರು ಇಟ್ಟಿದ್ದು. ಆಳಂದ ಮತಕ್ಷೇತ್ರದ ಮುನಳ್ಳಿಯಲ್ಲಿ ಇನ್ನೂರು ಮನೆ, ದರ್ಗಾ ಶಿರೂರ ನೂರು ಮನೆ, ದಂಗಾಪುರದಲ್ಲಿ ಇನ್ನೂರು, ಕವಲಗಾದಲ್ಲಿ ಇನ್ನೂರು, ಮಡಿಯಾಳದಲ್ಲಿ ಇನ್ನೂರು ಮನೆ, ಒಟ್ಟು ಒಂಬೈನೂರ ಐವತ್ತು ಮನೆಗಳಿಗೆ ಲಂಚ ಪಡೆದು ನಿಮ್ಮ ಇಲಾಖೆಯಲ್ಲಿ ಮನೆಯನ್ನ, ಸರ್ಕಾರ ಕೊಡುವಂಥ ಮನೆಯನ್ನ ಹಂಚಿಕೆ ಮಾಡಲಾಗಿದೆ. ಪಕ್ಕದ ಅಫ್ಜಲ್ಪುರದ ಕ್ಷೇತ್ರದಲ್ಲಿಯೂ ಹಣ ಪಡೆದೇ ಮನೆಗಳನ್ನ ಹಂಚಿಕೆ ಮಾಡಲಾಗ್ತಾ ಇದೆ. ನಮಗ್ ನೆನಪಿದೆ, ವಿಜಯನಗರದ ಶಾಸಕರ ಅನ್ಸತ್ತೆ, ಬಳ್ಳಾರಿ ವಿಜಯನಗರದ ಶಾಸಕರ ಅನ್ಸತ್ತೆ, ನಮಗೆ ಮನೇನೂ ಕೊಡ್ತಿಲ್ಲ, ಈ ಗ್ಯಾರಂಟಿ ಎಫೆಕ್ಟು ಸರ್ಕಾರ ಕೊಡೋ ಮನೆ ಕೂಡ ಬಡವ್ರಿಗೆ ಕೊಡೋಕಾಗ್ತಿಲ್ಲ, ಕ್ಷೇತ್ರದ ಜನಕ್ಕೆ ಮುಖ ತೋರ್ಸೋಕ್ ಆಗತ್ತಿಲ್ಲ ನಮಗೆ, ಎಲೆಕ್ಷನ್ ನಾ ನೆಕ್ಸ್ಟ್ ಹೆಂಗ್ ಹೋಗೋದು ನಾವು ಅನ್ನೋ ಪ್ರಶ್ನೆಯನ್ನೆತ್ತಿದ್ರು. ಇದೇ ವಸತಿ ಯೋಜನೆ ಬಗ್ಗೆ ಆಕ್ರೋಶದ ಮಾತುಗಳನ್ನಾಡಿದ್ರು. ಈಗ ನೋಡಿ, ಬರೀ ತನ್ನ ಕ್ಷೇತ್ರದಷ್ಟೇ ಅವ್ರನ್ನ ತನ್ನ ಕ್ಷೇತ್ರದ ಲೆಕ್ಕ ಕೊಟ್ಟು ಆಳಂದದ್ದು ಈ ಊರಲ್ಲಿ ಇಷ್ಟಿಷ್ಟು ಲಂಚ ಇಷ್ಟು ಮನೆಗಳಿಗೆ ಅಂತ ಹೇಳ್ತಾರೆ, ಪಕ್ಕದ ಅಫ್ಜಲ್ಪುರದಲ್ಲಿ ಆಗ್ತಿರೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅವತ್ ನೋಡಿದ್ರೆ ವಸತಿ ಯೋಜನೆ ಮನೆಗಳು ಜನಕ್ಕೆ ಕೊಡೋಕಾಗ್ತಿಲ್ಲ ಅನ್ನೋ ಸತ್ಯನೂ ಒಪ್ಕೊಂಡಿದ್ರು ಶಾಸಕರೇ, ಕಾಂಗ್ರೆಸ್ ಶಾಸಕರೇ. ಸೊ ಈ ಲಂಚದ ಮೂಲಕ ಗ್ಯಾರಂಟಿ ಬೊಕ್ಕಸ ತುಂಬಿಸ್ತಿದ್ದೀರಾ ಅಥವಾ ಗ್ಯಾರಂಟಿ ದುಡ್ಡು ಸರಿಯಾದ ಸಮಯಕ್ಕೆ ಬರ್ತಿಲ್ಲ, ಭ್ರಷ್ಟಾಚಾರನೂ ತಂಡ ತಾಂಡವವಾಡ್ತಿದೆ, ಎಲ್ಲ ದೊಡ್ಡ ದೊಡ್ಡವರ ಜೇಬಿಗೆ ಇಳಿತಿದೆಯಾ ಅನ್ನೋದು ಪ್ರಶ್ನೆ. ಈಗ ಸೀಕ್ರೆಟ್ ಏನು B R Patil ಗೊತ್ತಿರೋದು ಸರ್ಕಾರ ಬೀಳಿಸುವಂಥದ್ದು ಅನ್ನೋದೇ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿರೋ ವಿಚಾರ. ಅಂಥದ್ದೇನು ಇಟ್ಕೊಂಡಿದ್ದಾರೆ ಬಿ ಆರ್ ಪಾಟೀಲ್ರು? ಯಾಕೆ ಅವ್ರು ಅದನ್ನ ಹೊರಗಡೆ ಇಡ್ತಿಲ್ಲ ಹಾಗಾದ್ರೆ? ನೋಡಿ, ಆಮೇಲೆ ಮುಂದುವರಿಸ್ತಾರೆ ಅವ್ರು, ನಾನು ಕೊಟ್ಟ ಶಿಫಾರಸ್ ಪತ್ರಗಳನ್ನೆಲ್ಲ ಕಡೆಗಣಿಸಲಾಗಿದೆ, ಬದಲಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊಟ್ಟ ಪಟ್ಟಿಗೆ ಅನುಮೋದನೆ ಕೊಟ್ಟಿದ್ದೀರಿ, ಶಾಸಕ ಕೊಟ್ಟ ಪತ್ರಕ್ಕೆ ಹಂಗಾದ್ರೆ ಬೆಲೆನೂ ಇಲ್ವಾ ಅಂತ ಖಾರವಾಗಿ ಪ್ರಶ್ನೆನೂ ಮಾಡ್ತಾರೆ. ಒಂದ್ ಕಡೆ ಭ್ರಷ್ಟಾಚಾರ, ಮತ್ತೊಂದ್ ಕಡೆ ಶಾಸಕರಿಗೂ ಬೆಲೆ ಇಲ್ಲ, ಏನ್ ನಡೆಸ್ತಾ ಇದ್ದೀರಿ ಸರ್ಕಾರ ನಮ್ದು ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗತ್ತೆ ಅಂತ ಆಕ್ರೋಶದ ಮಾತುಗಳನ್ನ ಆಡ್ತಾರೆ. ಶಾಸಕರನ್ನ ಸರ್ಫರಾಜ್ ಅವ್ರು ತುಂಬಾ ಸಮಾಧಾನ ಮಾಡೋಕ್ ಪ್ರಯತ್ನ ಪಡ್ತಾರೆ, ಅವ್ರಿಗೆ ಗೊತ್ತಾಗಿರುತ್ತೆ ರೆಕಾರ್ಡ್ ಹಾಕೊಂತಾ ಇರ್ತಾರೆ ಅಂತನೋ ಅಥವಾ ಏನೋ ಆಗತ್ತೆ ಅಂತ ಸಮಾಧಾನ ಮಾಡೋಕ್ ನೋಡ್ತಾರೆ. ಈ ಕೊಡಿ ನಿಮ್ಮ ಲಿಸ್ಟ್ ಕೊಡಿ, ನಾವೆಲ್ಲ ಓಕೆ ಮಾಡ್ತೀವಿ, ಮಂಜೂರು ಮಾಡ್ಕೊಡ್ತೀವಿ, ಹಣ ಪಡೆದು ಹಂಚಿಕೆ ಮಾಡಿದ್ರೆ ಅದಕ್ಕೂ ಕ್ರಮ ತಗೊಳ್ತೀವಿ ಅಂತೆಲ್ಲ ಸರ್ಫರಾಜ್ ಅವರು ಕಾಲಲ್ಲಿ ಸಿಕ್ಕಾಪಟ್ಟೆ ಸಮಾಧಾನ ಮಾಡೋಕ್ ನೋಡ್ತಾರೆ. ಆದ್ರೆ ಮನೆ ಮಂಜೂರಾತಿ ಅವ್ಯವಹಾರದ ಆಡಿಯೋ ಈಗ ಬ್ಲಾಸ್ಟ್ ಆಗಿದೆ. ಅವರು ಓಪನ್ ಆಗಿ ಯಾರ ಮುಂದೆನೂ ಮಾತಾಡ್ತಿಲ್ಲ ಬಿ ಆರ್ ಪಾಟೀಲ್ರು, ಮೀಡಿಯಾದವ್ರು ಪ್ರಶ್ನೆ ಕೇಳಿದ್ರೆ. ಆದ್ರೆ ಏನ್ ಬಿಡ್ಬೇಕೋ ಬಿಟ್ಟಿದ್ದಾರೆ ಅನ್ಸುತ್ತೆ. ಅವ್ರ ಕಾಲಲ್ಲಿ ರೆಕಾರ್ಡ್ ಆಗಿದ್ದು ಸುಮ್ ಸುಮ್ನೆ ಹೊರಗಡೆ ಬರತ್ತಾ?
हेलो.
जी सरफराज,
हाँ साहब, हाँ साहब,
आप गलत मत समझो, ताज्जुब की बात है।
हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर घर मिला है।
हाँ साहब, ये लास्ट टाइम आप बोले थे नहीं साहब, मेरी एक रिक्वेस्ट है
तो हम एमएलए लोग, सुनिए सुनिए, ये ये हो रहा है क्या, धंधा हो रहा है क्या राजीव गांधी?
साहब, अगर ऐसा है तो साहब आप ऐसा है तो दीजिए। मैं लास्ट टाइम आपको बताया और कौन सा दीजिए, हम action will take action sir immediately.
नहीं नहीं को
We have not done like that sir. I mean if they have done like that we will will send them behind bar sir.
भाई मैं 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 अपने सरकार को ऊपर मैं इल्जाम कैसे लगाता हूँ?
मैं मैं बोल रहा हूँ सर, क्योंकि सर सर जो भी सर सर नहीं सर नहीं सर
मेरा मैं जो तजुर्बा आया है, जो पैसा दिया है उसको घर मिला है।
नहीं नहीं सर, नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहां से सर?
अब कितने घर दिए अब?
सर हम लोगों को लास्ट ईयर में जो सर कुछ दस या बारह हजार घर जब लास्ट टाइम दिए थे सर, जो जो एमएलए से मिनिस्टर साहब ने जो रिक्वेस्ट किया, this is two years back when the new government came into power sir. Now we have asked for about forty three thousand thousand houses जो जो लैप्स हो गए, हमको वापस दो बोल के हम लोग पूछे हैं सर उसके।
मेरा मेरा सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
हाँ कौन सा सर, कौन सा दीजिए सर, let me सर, वो दीजिए सर, कौन सा है, मैं किसी को नहीं बोला, but I will take action sir, you let me know sir.
अब मैं हमारी इज्जत क्या रहेगा?
अब वो कैंसिल करके आप ही देंगे, अगर ऐसा ऐसा किया है, I will hang that fellow who has done it sir, hundred percent.
और हैंग नहीं, एक आदमी नहीं, बहुत लोगों को हैंग करना पड़ता।
आप दो ना, आप मुझे दो sir, at least will will see what has happened sir. आप थोड़ा मुझे प्लीज दीजिए सर।
ಕಡಗಂಚಿ.
ಆಗಿದೆ ಸರ್.
Take example Dangapur there is Gram Panchayat
हाँ sir,
and Kadaganchi example.
Gadaganji Gangapur, okay sir, मैं चेक करता हूँ सर, अभी चेक करके बताऊंगा।
हाँ, ಕಡಗಂಚಿ. ಹ್ಮ್
हाँ,
ಹಿತ್ತಲ ಶಿರೂರು.
गड़गंजी कड़गंजी, ओके हाँ,
ಹಾ, ಹಿತ್ತಲ ಶಿರೂರು,
एत्तल
ಹಿತ್ತಲ ಶಿರೂರು.
एत्तल शिरूर, ओके सर,
ಹ್ಮ್ ದಂಗಾಪುರ್, ದಂಗಾಪುರ್.
यस सर, हाँ सर, गंगापुर नोट किया हूँ सर, मैं चेक करके आपको वापस फोन करता हूँ सर।
हम्म नहीं, क्या चेक करते हैं? मेरा तजुर्बा है, मैं हमारे मिनिस्टर, हमारे पार्टी के सरकार के ऊपर मैं इल्जाम के मैं मेरा जो
साहब साहब मुझे sir sir let me check and get back to you sir, because sir let me check and get back because
ये, ये, ये पैसा खाने का लेन देने का एविडेंस तो मिलता नहीं। पैसे जो लेके गया लेके गया, जो दिया दिया।
नहीं सर, इसको इस, इसमें तो जरूर मिलेगा सर एविडेंस, मैं चेक करता हूँ, चेक करके बोलता हूँ सर मैं।
<laughs> अब मेरे बगल में अफजलपुर कॉन्स्टिट्यूंसी में हाँ कितने मकान पैसा दे के लेके गए
यस यस, मैं चेक करता हूँ सर, जो मुझे क्योंकि अब ये जो आप बता रहे हैं, want to just get into this sir, who has done it, let me check sir, क्योंकि हमारे पास घर ही नहीं है तो हम लोग जब बोल रहे हैं, नहीं सर, राजीव गांधी कॉर्पोरेशन से ही चेक करता हूँ सर, मैं उन्हीं से चेक करता हूँ सर।
हुए तो नहीं, राजीव गांधी हाउसिंग कॉर्पोरेशन
Let me yes
मैं चेक करके दूँ।
प्लीज दो सर, मैं इमीडिएटली I take action. I वो जो भी घर है मैं आपको सैंक्शन कराने लगाता हूँ sir, hundred percent sir. Sir
Rajiv Gandhi sir, Gangapur panchayat ಎಲ್ಲ ಮೊಬೈಲ್.
सुनिए, मुन्नಳ್ಳಿ
हाँ हाँ
दो सौ मकान,
तो सर ಹೊನ್ನಳ್ಳಿ ಮುನ್ನಳ್ಳಿ, हाँ,
मुन्नಳ್ಳಿ मुन्नಳ್ಳಿ दरगाह शिरूर एक सौ मकान,
दरगाह शिरूर, दरगाह शिरूर, हाँ
एक मई सौ मकान,
okay,
Dangapur B R B R Ambedkar दो सौ मकान, कवलगा
हाँ ओके सर, हाँ
बी आर अम्बेडकर कवलगा में दो सौ, माडाल में
कवलगा में कितने सर? हम्म माडाल, हाँ
ये एक सौ,
हम्म
फिर फिर एक सौ।
Okay sir,
हम्म total जो है nine fifty.
हाँ Nine fifty houses.
हाँ,
ये सर मैं आपको अभी हाफ एन आवर में बोलता हूँ सर,
ये, ये पैसा दे के लाए,
मैं अभी चेक करके बोलता हूँ सर, आप चेक
क्या चेक करते। हम्म मैं मुंह खोले तो हम्म, सरकार हिलेगा।
हाँ सर,
ಸೊ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಭರ್ಜರಿ ಸ್ಫೋಟಕ ವಿಚಾರ ಇದೆ ಅಂತಾಯ್ತು. ಅಕ್ರಮದ ಬಹುದೊಡ್ಡ ಸುಳಿ ಶಾಸಕರ ಬಳಿ ಇದೆ, ಅದು ಯಾವಾಗ ಬೇಕಾದ್ರೂ ಔಟ್ ಆಗಬಹುದು ಅಂತ ಅನ್ಸುತ್ತೆ. ನೋಡಿ, ಈಗ ಬಿಜೆಪಿಯವರು ಮುಗಿಬಿದ್ದಿದ್ದಾರೆ. ವಸತಿ ಇಲಾಖೆ ಭ್ರಷ್ಟಾಚಾರ, ಲಂಚಗುಳಿತನದ ಬಗ್ಗೆ ಅಥವಾ ನಿಮ್ಗೆ ಯಾವ್ಯಾವ ಮಾಹಿತಿ ಇದೆಯೋ ಸರ್ಕಾರದ ಬಗ್ಗೆ ಎಲ್ಲವನ್ನೂ ಕೂಡ ಲೋಕಾಯುಕ್ತಕ್ಕೆ ದೂರು ಕೊಡಿ, ನಾವು ಬಿಜೆಪಿ ಅವ್ರು ನಿಮ್ಮ ಪರ ನಿಲ್ತೀವಿ ಅಂತ. ಸಹಜವಾಗಿ ಅಲ್ವಾ, ಪ್ರತಿಪಕ್ಷದವರು ಇಷ್ಟೊಳ್ಳೆ ಅಸ್ತ್ರ ಬೆಳ್ಳಿ ತಟ್ಟೆಲಿ ಕೊಟ್ಟರೆ ಸುಮ್ಮನೆ ಇರ್ತಾರ? ಅವರು ಕೂಡ ಅಟ್ಯಾಕ್ ಮಾಡ್ತಿದ್ದಾರೆ. ಈ ರೀತಿ ಸ್ವಪಕ್ಷದ ಶಾಸಕರೇ ಭ್ರಷ್ಟಾಚಾರದ ಆರೋಪ ಮಾಡ್ತಿರುವಾಗ, ಸಾಕ್ಷಿ ಸಮೇತ ನಂಬರ್ಸ್ ಸಮೇತ ಹೇಳ್ತಿರುವಾಗ ಇನ್ನು ಯಾವ ನೈತಿಕತೆ ಮೇಲೆ Zameer ahamad khan ಅವ್ರನ್ನ ಉಳಿಸ್ಕೊಂಡಿದ್ದೀರಿ? ಮೊದಲು ಅವರ ತಲೆದಂಡ ಮಾಡಿ Siddaramaiah ನವರೇ ಈ ಕೂಡಲೇ ಸಚಿವ Zameer ahamad khan ಅವರ ರಾಜೀನಾಮೆಯನ್ನ ಪಡ್ಕೊಳ್ಳಿ. B R Patil ಅವರ ಮೊಬೈಲ್ ಕರೆ ಆಡಿಯೋ ಆಧಾರದ ಮೇಲೆ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಮಾಡಿಸ್ತೀರಾ ಇಲ್ವಾ ಈಗ ಅನ್ನುವಂತಹ ಒಂದು ಸವಾಲನ್ನು ಹಾಕಿದ್ದಾರೆ. ಸರಿ ಇದೆ ಅಲ್ವಾ ಈ ಪ್ರಶ್ನೆ? ಬೇರೆ ರಾಜಕೀಯ ಏನಾದರೂ ಸರಿ, ಆದ್ರೆ ಇಷ್ಟೆಲ್ಲ ಅಕ್ರಮ ನಡೀತಿದೆ ಅಂದಮೇಲೆ ಆ ಆಡಿಯೋ ಓಡಾಡ್ತಾ ಇದೆ, ಅವ್ರು ಮಾತಾಡಿದ್ದಾರೆ, ಆಕ್ರೋಶ ಹೊರಹಾಕಿದ್ದಾರೆ, ಇಷ್ಟೆಲ್ಲ ನಡೀತಿದೆ ಅಂದಮೇಲೆ ಆ ಸಚಿವರನ್ನು ನೀವು ಹೆಂಗೆ ಇಟ್ಕೊಳ್ತೀರಾ? ಈಗ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಇದೇ ತರ ಬಂತು. ನರೇಂದ್ರ Modi ಅವರೇ ಆ ವಿಷಯವನ್ನ ಎಲೆಕ್ಷನ್ನಲ್ಲಿ ಮಾತಾಡಿದ್ರು ನೋಡಿ, ಇಷ್ಟಿಷ್ಟು ಕೋಟಿ ಕಿಕ್ ಬ್ಯಾಕ್ ಅನ್ನೋ ವಿಚಾರ. ಆಮೇಲೆ ಅದು ಸದ್ದಿಲ್ಲದಂಗಾಯ್ತು. ಒಂದು ತನಿಖೆ ಕೂಡ ಸರಿಯಾದ ರೀತಿಯಲ್ಲಿ ನಡೀತೋ ಇಲ್ವೋ ಗೊತ್ತಿಲ್ಲ. ವಾಲ್ಮೀಕಿ ನಿಗಮದ ಕೇಸು ಇಡಿ ನೋಡ್ರೆ ಈಗ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗೋ ತರ ಕಾಣಿಸ್ತಾ ಇದೆ, ಮತ್ತೆ ಇಡಿ ರೇಡೆಲ್ಲ ಆಗಿದೆ. ಆದ್ರೆ ಎಸ್ ಐ ಟಿ ಮಾಡಿದ್ರು ಅಲ್ಲಿ ಯಾರದ್ದೂ ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಅದಕ್ಕೆ ಫುಲ್ ಸ್ಟಾಪ್ ಇಡೋ ಪ್ರಯತ್ನ. ಲೋಕಾಯುಕ್ತ ಎಂಟ್ರಿ, ಮೂಡಾ ಕೇಸು ಸುಮಾರು ಸಿಗತ್ ನಮಗೆ. ಸೊ ಅದ್ ಕಡೆಗೆ ಎಲ್ಲಿ ಹೋಗಿ ತಲುಪತ್ತೆ ಅನ್ನೋದೇ ಗೊತ್ತಾಗಲ್ಲ. ಆದ್ರೆ ಶಾಸಕರೇ ಈ ರೀತಿ ಸ್ಫೋಟಕ ವಿಚಾರಗಳನ್ನ ರಾಜ್ಯದ ಜನರ ಮುಂದೆ ತೆರೆದಿಡೋ ಮೂಲಕ ಸರ್ಕಾರಕ್ಕೆ ಈಗ ಮಹಾ ಮುಜುಗರಕ್ಕೆ ಕಾರಣ ಆಗಿದೆ ಈ ವಿಷಯ. ಹಾಗಾದ್ರೆ ಸರ್ಕಾರ ಶೇಕ್ ಮಾಡುವಂತಹ ಅಕ್ರಮಗಳು ನಡೆದಿದ್ದಾವ Siddaramaiah ನವರ ಈ ಎರಡನೆಯ ಅವಧಿಯಲ್ಲಿ? ಅಷ್ಟು ದೊಡ್ಡ ಸೀಕ್ರೆಟ್ಸ್ ಕೆಲವರ ಕೈಯಲ್ಲಿ ಇದೆಯಾ? ಹಾಗಾದ್ರೆ ಮೊದಲೇ ಬಣಜಗಳ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ ಯಾವಾಗ ಬೇಕಾದರೂ ಅದು ಬ್ಲಾಸ್ಟ್ ಆಗಬಹುದು ಅಂತ ಅನ್ಸತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.